ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಜಾನಪದ ಕಲಾ ಬಳಗ ಟ್ರಸ್ಟ್ Hubballi ಇವರು ಹಾಗೂ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟಗೋಡಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಈಗಾಗಲೇ ಈ ಹಿಂದೆ ಒಂದು ತಿಂಗಳವರೆಗೆ ಉಚಿತ ಕಾರ್ಯಾಗಾರವನ್ನು ಮಾಡಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟಗೋಡಿ ಘಟ್ ಘಟಿಕೋತ್ಸವದಲ್ಲಿ ಅಂಗುಲಿಮಾಲ ಎಂಬ ದೊಡ್ಡಾಟವನ್ನು ಪ್ರದರ್ಶನವನ್ನು ಯಶಸ್ವಿಯಾಗಿ ನೀಡಿದ್ದಾರೆ. ಈ ಕಾರ್ಯಾಗಾರವು ಯಶಸ್ವಿಯಾಗಿರುವುದರಿಂದ ಮತ್ತೊಮ್ಮೆ ಇದೇ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಿನಲ್ಲಿ ಮತ್ತೊಂದು ಉಚಿತ ಕಾರ್ಯಾಗಾರವನ್ನು ಆಯೋಜಿಸಿದ್ದಾರೆ. ಇದರ ಸದುಪಯೋಗವನ್ನು ಸರ್ವರೂ ಪಡೆದುಕೊಳ್ಳಬೇಕು ಎಂದು ಜನಕನ್ನಡ ವಾಹಿನಿಯ ಕೋರಿಕೆ. ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ತಿಳಿದಿರಲಿ, ಉತ್ತರ ಕರ್ನಾಟಕದ ಜಾನಪದ ಕಲೆಗಳಲ್ಲಿ ಅತಿ ಉತ್ತುಂಗಲದ ಉತ್ತುಂಗದಲ್ಲಿರುವ ಕಲೆ ಅಂದರೆ ಅದು doddata. ಈ ದೊಡ್ಡಾಟವು ಅಳಿವಿನ ಅಂಚಿನಲ್ಲಿದ್ದಾಗ ಇದೇ ನಮ್ಮ ಹುಬ್ಬಳ್ಳಿಯ ಜಾನಪದ ಕಲಾಬಳಗ ಟ್ರಸ್ಟ್ ಸಮಾನ ಮನಸ್ಕ ಸದಸ್ಯರೆಲ್ಲರೂ ಸೇರಿ ಈ ದೊಡ್ಡಾಟವನ್ನು ಉಳಿಸುವ ನಿಟ್ಟಿನಲ್ಲಿ ಅವಿರತವಾಗಿ ಶ್ರಮವನ್ನು ಪಡುತ್ತಿದ್ದಾರೆ. ಇವರುಗಳ ಶ್ರಮವು ನಾಡಿನಾದ್ಯಂತ ಎಲ್ಲರೂ ಸಹ ಈ ದೊಡ್ಡಾಟದ ಕಲೆಯನ್ನು ಸವಿಯುವ ಹಾಗೆ ಆಗಬೇಕೆಂದರೆ ತಾವೆಲ್ಲರೂ ಈ ಕಾರ್ಯಾಗಾರದ ಪ್ರಯೋಜನವನ್ನು ಪಡೆಯಲೇಬೇಕು. ನಾಡಿನಾದ್ಯಂತ ಈ ಕಲೆಯನ್ನು ಪಸರಿಸುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಧನ್ಯವಾದಗಳು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಧನ್ಯವಾದಗಳು.
Start. One, two, three, four. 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 ತಗಡ್ದೋಂತನ Janata Janata Janata.
One, two, three, four. One, two, three, four. One, two, three, four. One, two, three, four. One, two, three, four.
ಪಾದದಂತಿಹುದು ಬ್ರಹ್ಮಚಕ್ರವು, ಪಾದದಂತಿಹುದು ಬ್ರಹ್ಮಚಕ್ರವು.
ಪ್ರಸ್ತುತ ಇಂದಿನ ನಮ್ಮ ಈ Hubli ನಗರದಲ್ಲಿ ಮತ್ತು ನಮ್ಮ ನಾಡಿನಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕಲಾ ಸೇವೆ, ಒಂದು ಸಾಂಸ್ಕೃತಿಕ ವಿಭಾಗ ಇರ್ಬೋದು, ಕಲಾ ವಿಭಾಗ ಇರ್ಬೋದು ಅಥವಾ ಕ್ರೀಡೆ ವಿಭಾಗ ಇರ್ಬೋದು, ಹಲವಾರು ಸಾಮಾಜಿಕ ವೈಪರೀತ್ಯಗಳನ್ನು ನಮ್ಮ ಜನಕ್ಕೆ ತೋರಿಸೋದ್ರ ಮೂಲಕ ಜನ ಕನ್ನಡ ವಾಹಿನಿ ಅತ್ಯಂತ ಅಮೋಘವಾದ ಸೇವೆಯನ್ನು ಮಾಡ್ತಾ ಇದೆ. ತಾವೆಲ್ಲರೂ ನಿರಂತರವಾಗಿ ಈ ಜನ ಕನ್ನಡ ವಾಹಿನಿಯನ್ನು ವೀಕ್ಷಿಸ್ರಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಧನ್ಯವಾದಗಳು. Thank you.